ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ದೀಪಾರಾಧನೆ ಮಾಡಿಕೊಂಡೆ, ಬೆಳಗ್ಗೆನೆ ಪೂಜೆ ಮಾಡಿಕೊಂಡೆ. ಮತ್ತೆ ಇವತ್ತು ತುಳಸಿ ಪೂಜೆನೂ ನಾನು ಮಾಡಿದೆ. ಬನ್ನಿ ತೋರಿಸ್ತೀನಿ. ಮಾಡುವಾಗ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಟೈಮ್ ಸಾಕಾಗಿಲ್ಲ, ತುಂಬ ಲೇಟ್ ಆಗ್ತಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ಇವಾಗ ಕೆಲ್ಸಕ್ಕೆ ಲೇಟ್ ಆಯ್ತು ಅಂತ ಹೇಳ್ಬಿಟ್ಟು ನೋಡಿ, ನಾನಾದರೆ ಈ ಥರ ತುಳಸಿ ಪೂಜೆ ಮಾಡಿಕೊಂಡೆ. ವ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆದು ಈ ಕೆಲ್ಸಕ್ಕೆ ಹೋಗ್ಬೇಕು. ಕೊಂಚ ಬೇಗ ಎಬ್ಸನ್ ರೆಡಿ ಮಾಡುವ. ನೋಡಿ ಫ್ರೆಂಡ್ಸ್, ತುಂಬಾ ಜಾಸ್ತಿ ಲೇಟ್ ಆಗೋಯ್ತು. ಇವಾಗ 6 ಗಂಟೆಗಲ್ಲಿ ಇರ್ಬೇಕಾಗಿತ್ತು, 6:30 ಇಲ್ಲೇ ಆಗೋಯ್ತು ಟೈಮು. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೆ ಪೆಟ್ರೋಲ್ ಖಾಲಿ ಆಗೋಯ್ತು. ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ತುಂಬ ಲೇಟ್ ಆಯ್ತು ಕೆಲಸಕ್ಕೆ, ಇವಾಗ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಹಂಗೆ ದೇವ್ರಿಗೆ ಹೂವು ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ದೇವ್ರಿಗೆ ಹೂವು ಕೊಟ್ಟೆ. ಸ್ವಾಮಿ ಕಾಪಾಡಪ್ಪ. ಶಿವ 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 ಶಿವ. ಆಯ್ತು ಫ್ರೆಂಡ್ಸ್, ಇವತ್ತು ದೇವ್ರಿಗೆ ನಮಸ್ಕಾರನ ಆಯ್ತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಆಯ್ತು. ಬೇಗ ಬೇಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಿನ್ನೆ ಮಾಡಿರೋ ಚಪಾತಿ ಇಟ್ಟಿದೆ, ಅದೇ ಹೋಗಿ ಬೇಗ ಬೇಗ ಪರಾಟ ಏನಾದ್ರು ಮಾಡಿ ಕೊಡ್ತೀನಿ ಹುಡುಗಿಗೆ. ತುಂಬಾ ಜಾಸ್ತಿ ಲೇಟ್ ಆಯ್ತು. ಬೆಳಗ್ಗೆ ಟೈಮ್ ಇವತ್ತು ಒಂಚೂರು ಲೇಟ್ ಆಗಿದ್ದೆ, 5 ನಿಮಿಷ ಮಲ್ಕೊಳ್ಳೋಣ ಬಿಡು ಅಂತ ನೆನ್ಸಿದ್ರೆ 5 ಗಂಟೆ ಆಗೋಯ್ತು. 5 ಗಂಟೆಗೆ ಎದ್ರೆ ನಂಗೆ ಕೆಲ್ಸಕ್ಕೆ ಲೇಟ್ ಆಗ್ಬಿಡುತ್ತೆ. ಕರೆಕ್ಟ್ ಟೈಮ್ಗೆ ಎದ್ರೇನೆ ನಂಗೆ ಸರಿ ಹೋಗ್ಬಿಡುತ್ತೆ. 4:15 ಹಂಗೆ ಎದ್ದೇಳ್ಬಿಟ್ರೆ ಕರೆಕ್ಟ್ ಆಗ್ಬಿಡುತ್ತೆ. 5 ಗಂಟೆಗೆ ಎದ್ದಿದ್ದೀನಿ ಅಂದ್ರೆ ಲೇಟ್ ಆಗ್ಬಿಡುತ್ತೆ ಕೆಲಸ. ಇದು ಪೂಜೆ ಬರೆಯುತ್ತಲ್ವ, ತುಳಸಿ ಪೂಜೆ ಎಲ್ಲ. ಇನ್ನು ನಾನು ತುಳಸಿ ಪೂಜೆ ಎಲ್ಲ ಕ್ಲೀನಾಗಿ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ, ಮಾಡಕ್ ಟೈಮ್ ಆಗ್ಲಿಲ್ಲ. ಅದಕ್ಕೋಸ್ಕರನೇ ಪೂಜೆ ಎಲ್ಲ ಮುಗಿಸಿ ಸುಮ್ಮನೆ ಒಂದು ಕ್ಲಿಪ್ ನಾನು ತೋರಿಸಿದೆ ಅಷ್ಟೇ.
ಇವತ್ತೇ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಐತಲ್ಲ, ಇನ್ನೂ ಬೇಜಾರಾಗುತ್ತೆ. ಹಿಂಗೆ ಆಗುತ್ತೆ ಯಾವಾಗೂನು. ಯಾವಾಗ ಲೇಟ್ ಆಗುತ್ತೋ ಅವಾಗ ಇನ್ನೂ ಲೇಟ್ ಆಗೋ ಕೆಲ್ಸಗಳು ಜಾಸ್ತಿ ಆಗುತ್ತೆ. ಏನ್ ಮಾಡೋದು, ಏನು ಮಾಡೋಕ್ಕಾಗಲ್ಲ, ಬೇಗ ಬೇಗ ಹೋಗ್ಬೇಕಷ್ಟೆ. ಅಣ್ಣ ಎಂಟ್ರಿ ಮಾಡಿ. ನಮ್ಮ ಮೇಡಮ್ ಅವ್ರಿಗೆ ಸ್ವಲ್ಪ ಹೋಗ್ಬೇಕು, ಹೂವು ಕಿತ್ಕೊಂಡು ಹೋಗೋಣ. ಅವರು ಪೂಜೆಗೆ ಹೇಳಿದ್ದಾರೆ ಮೇಡಮ್ ಅವರು ಪೂಜೆ ಮಾಡ್ತಿದ್ದಾರೆ, ಹೇಳಿದಾರೆ ಬರ್ತಾ ಸ್ವಲ್ಪ ಕಿತ್ಕಬ ಅಂತ. ಎಷ್ಟೊಂದು ಹೂವು ಇದೆ, ಹೂವು ಕಿತ್ಕೊಳ್ಳೋದಕ್ಕೆ ಬಿಟ್ಟಿಲ್ಲ, ಸ್ವಲ್ಪ ಹೂವು ಕಿತ್ಕೊಂಡೆ. ಇದು ಡೇ ಪೂರ್ತಿ ವ್ಲಾಗ್ ಇರುತ್ತೆ ಫ್ರೆಂಡ್ಸ್, ನೋಡಿ. ಈ ಲಿಫ್ಟು ಬೇಗ ಬರಲ್ಲ, ಅವಾಗಿಂದ ಒಂದಲ್ಲೇ ಇದೆ. ಬಂತು ಬಂತು. ಅದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ.
ಫ್ರೆಂಡ್ಸ್, ಇವಾಗ ಕೆಲಸಕ್ಕೆ ಬಂದಲ್ಲ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ಪ್ಲೈನ್ ಪರೋಟ ಮಾಡಿದ್ದೀನಿ. ಪರೋಟಗೆ ಕಡಲೆಕಾಳು ಗ್ರೇವಿ ಇದು, ಆಮೇಲೆ ಇದು ಗೋರಿಕಾಯಿ ಪಲ್ಯ, ಬಿಸಿ ಬಿಸಿ ಅನ್ನ, ಇದು ಸೀಮೆ ಬದನೆಕಾಯಿ ಮತ್ತು ಹೆಸರು ಬೇಳೆ ಹಾಕ್ಬಿಟ್ಟು ದಾಲ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದು ಮತ್ತು ಚಟ್ನಿ, ಇದು ಗ್ರೀನ್ ಚಟ್ನಿ, ಸಾಯಂಕಾಲ ಪರೋಟಾಗೆ ಗ್ರೀನ್ ಚಟ್ನಿ ಇವಾಗ ಮಾಡಿಟ್ಟಿದ್ದೀನಿ. ಇದು ಇವತ್ತಿನ ರೆಸಿಪಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ವಿಹಾನೆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅವನು, ಅಲ್ಲಿ ಎದ್ದೊಳ್ತಿಲ್ವಂತೆ. ನಾಳೆ ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತ ಈಗ ಒಂದು ವಾರದಿಂದ ಹೇಳ್ತಿದ್ದೇನೆ.
ಆಯಿತಾ? ಹಾಂ, ಇಲ್ಲೇ ವಿಹಾನ್ ಸ್ಕೂಲ್ಗೆ ಹೋಗಿಲ್ಲ ಆಂಟಿ, ಅದಕ್ಕೆ ಅವ್ನು ರೆಡಿ ಮಾಡಿ ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಬರಬೇಕು ಈಗ, ಅವನಿಗೋಸ್ಕರ ಹೋಗ್ತಾ ಇದ್ದೀನಿ ಮನೆಗೆ. 3 ದಿವಸದಿಂದ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಲೇಟಾಗಿ ಎದ್ದೊಳ್ತೇನೆ ಅಂತ. ನಾನು ನಾಳೆ ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತನಂತೆ. ಅದಕ್ಕೆ ರೆಡಿ ಮಾಡಿ ಬಿಟ್ಬಿಟ್ಟು ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ವಿಹಾನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹಾಗೆ ಪ್ರಜ್ಜು ಕಾಲೇಜ್ ಹತ್ರ ಬಂದೆ. ಅವನು ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗೋಣ, ಕಾಲೇಜ್ ಹತ್ರ ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಾಲೇಜ್ ಹತ್ರ ಬಂದೆ. ಈ ಕಾಲೇಜ್ ಹತ್ರದಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಗೆ ನೋಡಿ ಇದು ಈ ರೋಡ್ ಎಲ್ಲಂತ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ಯಾವ ರೋಡ್ ಅಂತ. ನೋಡಿ, ನಾನು ಕ್ಲೀನಾಗಿ ತೋರಿಸ್ತೀನಿ. ಇದು ಯಾವ ರೂಟ್ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಕಮೆಂಟ್ ಮಾಡ್ತೀರಾ ಇಲ್ವಾ ಅಂತ, ಗೆಸ್ ಮಾಡ್ತೀರಾ ಮಾಡಲ್ಲ ಅಂತ ನೋಡ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ವಿಹಾನ್ಗೆ ಆಟೋ ಮಿಸ್ ಆಯಿತು. ಇವಾಗ ಹೋಗಿ ವಿಹಾನ್ನ ರೆಡಿ ಮಾಡಿಸಿ ಮತ್ತೆ ಅವ್ನು ಸ್ಕೂಲ್ಗೆ ಬಿಟ್ಬಿಟ್ಟು ಮತ್ತೆ ಇವಾಗ ಕೆಲ್ಸಕ್ಕೆ ಬರ್ತಾಯಿದ್ದೀನಿ. ವಿಹಾನ್ ಬೆಳಗ್ಗೆ ಟೈಮ್ ಬೇಗ ಎದ್ದೊಳ್ಬಿಟ್ರೆ ಎಲ್ಲ ಕೆಲಸ ಬೇಗ ಆಗಿಬಿಡುತ್ತೆ, ಎದ್ದೊಳಲ್ಲ ಅಂತಾನೆ. ಇಲ್ಲಿ ಇವಾಗ ನಾನು ಅರ್ಧ ಬರ್ಧ ಕೆಲಸ ಮಾಡಿ ಕೆಲಸ ಬಿಟ್ಬಿಟ್ಟು ಹೋಗಿದ್ದೀನಿ. ನೋಡಿ, ಈಗ ಬರ್ತಾ ಇದ್ದೀನಿ ಕೆಲಸದ ಹತ್ರ, ಅವ್ನ ಸ್ಕೂಲ್ ಹತ್ರ ಡ್ರಾಪ್ ಮಾಡಿಬಿಟ್ಟು. ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ಫ್ಯಾಷನ್ ಫ್ರೂಟ್ ಇದೆ. ಈ ಫ್ಯಾಷನ್ ಫ್ರೂಟ್ ಏನಿದು, ಸ್ಟಾರ್ ಫ್ರೂಟು, ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳಿಗೆ ಒಂದೆರಡು ಕಿತ್ಕೊಂಡು ಹೋಗೋಣ ಅಂತ ಕೆಳಗಡೆ ಬಂದೆ. ಚೆನ್ನಾಗಿದ್ದಾವೆ ಕಾಯಿ. ಸುಮ್ಮನೆ ಜಾಸ್ತಿ ಕಿತ್ಕೊಂಡೋದ್ರೂ ತಿನ್ನಲ್ಲ ಏನಿಲ್ಲ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕಿತ್ಕೊತೀನಿ, ಒಂದು 3-4 ಕಾಯಿ. ನೋಡಿ, ಫ್ಯಾಷನ್ ಫ್ರೂಟೂ ಇದ್ದಾವೆ. ಫ್ಯಾಷನ್ ಫ್ರೂಟ್ ಮತ್ತು ಸ್ಟಾರ್ ಫ್ರೂಟ್ ಎರಡೂ ಇದೆ. ಒಂದೇ ಗಿಡದಲ್ಲೇ ಆ ಕಡೆ ಈ ಕಡೆ ಮರ ಇದೆ ಅಷ್ಟೇ, ಮೇಲ್ಗಡೆ ಇದ್ದಾವೆ, ಅಂತಲೇ ಇಲ್ಲ. ಇದು ಹಣ್ಣಾಗಿದೆ ಸ್ಟಾರ್ ಫ್ರೂಟ್ ಎಲ್ಲ. ನಮ್ಮ ಮನೇಲಿ ಹಣ್ಣು ಹುಡುಗರು ತಿನ್ನಲ್ಲ, ಕಾಯಿ ತಿಂತಾರೆ, ಹಣ್ಣು ಬೇಡ ಅಂತಾರೆ. ಉಪ್ಪು ಖಾರ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ, ಫ್ಯಾಷನ್ ಫ್ರೂಟ್ ಇದು ಹಣ್ಣಾಗಿದೆ. ಎಷ್ಟು ಸಿಕ್ತು ನೋಡಿ ಫ್ರೆಂಡ್ಸ್. ಇವಾಗ ಅಂಗಡಿಯಿಂದ ಬಂದನಲ್ಲ, ಅಂಗಡಿಯಿಂದ ಬಂದು ಅಂಗಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಕ್ಬಿಟ್ಟೆ. ಮತ್ತು ಕಿಚನೆಲ್ಲ ಕ್ಲೀನ್ ಮಾಡಿದೆ. ಮತ್ತು ದೋಸೆ ಹಿಟ್ಟು ರುಬ್ಬಿಟ್ಟೆ. ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇಡ್ಲಿಗೆ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೀನಿ ಬೆಳಗ್ಗೆ ಇಡ್ಲಿ ಮಾಡೋದಕ್ಕೋಸ್ಕರ. ಈಗಾಗಲೇ ಟೈಮ್ ಆಯಿತು, 10 ಗಂಟೆ ಆಯಿತು. ಈಗ ಹೋಗಿ ವಿಹನ್ನ ಮಲಗಿಸ್ಬೇಕು. ಇದಾದರೆ ನನ್ನ ಡೇ ಪೂರ್ತಿ ವ್ಲಾಗ್ ಇದು. ನೋಡಿ ಫ್ರೆಂಡ್ಸ್, ನಾನು ದೇವ್ರ ಸಾಮಾನೆಲ್ಲ ನೈಟಲ್ಲೇ ತೊಳೆದಿಕ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ಟೈಮ್ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ನೈಟೇ ತೊಳೆದಿಕ್ಬಿಟ್ರೆ ಬೆಳಗ್ಗೆ ಎದ್ದು ದೀಪ ಹಚ್ಬಿಟ್ಟು ಹೋಗೋಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟಲ್ಲಿ ಆದಷ್ಟು ಎಷ್ಟು ಕೆಲಸ ಆದರೆ ಅಷ್ಟು ಕೆಲಸ ನೈಟಲ್ಲೇ ನಾನು ಕಂಪ್ಲೀಟ್ ಮಾಡ್ಕೊತೀನಿ. ಸರಿ ಆಯಿತು, ಬಾ ಎದ್ದೇಳು.
ನೋಡಿ, ನಮ್ಮ ಮನೆಯವ್ರ ಅಂಗಡಿ ಹತ್ರ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ, ಆಮೇಲೆ ಹೋಗಿ ಅಲ್ಲಿ ಇಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಅಂಗಡಿಯಿಂದ ಬಂದುಬಿಟ್ಟು ತುಂಬ ಹಶ್ವಾಗ್ತಾಯಿತ್ತು. ಹೋಗೋವಾಗ ಇವತ್ತು ಅಡುಗೆ ಮಾಡೋಕ್ಕೋಗಿಲ್ಲ, ಇವಾಗ ಬಂದು ಅಡುಗೆ ಮಾಡಿದೆ ನೋಡಿ. ಶಾವಿಗೆ ಉಪ್ಪಿಟ್ಟು ಮಾಡಿದೆ, ವಿಹಾನ್ಗೂ ಕೊಟ್ಟಿದ್ದೀನಿ, ಅವನು ತಿಂತಾ ಇದ್ದಾನೆ ಅಲ್ಲಿ.